Hi friends, good morning. ಇವತ್ತು ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ದಿಢೀರಾಗಿ ಅವಲಕ್ಕಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೀನಿ. ನನ್ನ ಮಗಂಗೆ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ. ಅವ್ನು ಸ್ಕೂಲ್ಗೆ ಹೋಗ್ಬೇಕಲ್ಲ, ರೆಡಿ ಆಗಿಬಿಟ್ಟು ತಿಂಡಿ ತಿಂತಾ ಇದ್ದಾನೆ. ಫ್ರೆಂಡ್ಸ್, ನನ್ನ ಮಗ ಸ್ಕೂಲ್ಗೆ ಹೋಗೋಕೆ ರೆಡಿ ಆಗಿದ್ದಾನೆ. ಜ್ವರ ಎಲ್ಲ ಬಿಟ್ಟಿದೆ, ಚೆನ್ನಾಗಿದ್ದಾನೆ. ಎಲ್ಲರೂ ಕೇಳ್ತಾಯಿದ್ರು, ಅದಕ್ಕೆ ಕೇಳಿ ತೋರಿಸ್ತಾ ಇದ್ದೀನಿ. ಬಾಯ್ ಚಿನ್ನಮ್ಮ. ಮರದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾವಿನಕಾಯಿ ಬಿಟ್ಟಿದೆ. ಈ ಕಡೆ ಮರದಲ್ಲೂ ಬಿಟ್ಟಿದೆ, ಇನ್ನು ಯಾರು ಕಿತ್ತೇ ಇಲ್ಲ. ಇದರಲ್ಲಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ನನ್ನ ಮೈದ ಕೀಳ್ತದೆ ಮರ ಹತ್ತಿ, ಅವನ ಕೈಲಿ ಕೀಳಿಸ್ಬೇಕು. ನಮ್ಮ ಮನೆಯವರೆಲ್ಲ ಹೋಗಲ್ಲ, ನೋಡಬೇಕು ಅವನು ಯಾವಾಗ ಕೀಳ್ತಾರೋ. ಅವ್ನು ಮೂಡಿದ್ದಾಗೆ, ಅವ್ನ ಟೈಮ್ ಇರೋದಿಲ್ಲ. ಅವ್ನು ಬರೋದೇ ರಾತ್ರಿ 10 ಗಂಟೆ ಆ ಥರ ಬರ್ತಾನೆ. ಅಕಸ್ಮಾತ್ ಡೇ ಟೈಮಲ್ಲಿ ಅವ್ನಿಗೆ ಟೈಮ್ ಇದ್ದರೆ ಕಿತ್ಕೊಡ್ತಾನೆ. ಬೆಳಗ್ಗೆ ಎದ್ದಾಗಿಂದ ನೀರೇ ಕುಡ್ದಿರ್ಲಿಲ್ಲ. ಸೊ ಇವಾಗ ಬಿಸಿನೀರು ಕುಡಿಯೋಣ ಅಂತ ಹೇಳಿ ಆಚೆ ಬಂದು ಕುತ್ಕೊಂಡೆ. ನನ್ನ ಮಗಳೂ ನೀರು ಕುಡಿತಾ ಇದ್ದಾಳೆ. ಬಿಸಿನೀರು ಕುಡಿಯೋಕ್ಕೆ ಬೇಜಾರು ಬೇಸಿಗೆ ಟೈಮಲ್ಲಿ. ಶ್ರೇಯ ಹಾಲು ಕುಡ್ದಾಯ್ತು. ಇವಾಗ ಬಂದು ನನ್ನ ತೊಡೆ ಮೇಲೆ ಮಲ್ಕೊಂಡಿದ್ದಾಳೆ ಮತ್ತೆ ನಿದ್ದೆ ಮಾಡೋದಕ್ಕೆ. ಆಗಲೇ ಟೈಮ್ 8:30 ಆಗ್ತಾ ಇದೆ. ಶ್ರೇಯ ಹಾಯ್, ಶ್ರೇಯ ಹಾಯ್.
ಹಾಯ್.
ನೀಟಾಗಿ ಮಾಡಬೇಕು. ಶ್ರೇಯ ಹಾಯ್.
ಹಾಯ್.
ಓಕೆ ಫ್ರೆಂಡ್ಸ್, ಇಲ್ಲಿ ನೋಡಿ ಬೆಡ್ ಸರಿ ಮಾಡೋಣ ಅಂತ ಸರಿ ಮಾಡ್ತಾ ಇದ್ದೆ. ಸೊಳ್ಳೆಗಳ ಸಂತತಿನೇ ಇದಾವೆ ಅಲ್ಲ ಸೊಳ್ಳೆ ಪರ್ದದ ಮೇಲೆ. ನೋಡಿ ಎಷ್ಟಿದಾವೆ. ಫ್ಯಾನ್ಗಳಿಗೆಲ್ಲ ಸಿಗಾಕೊಂಡಿದ್ದು ಎಲ್ಲ ಸುತ್ತೋಗಿರೋಂಥದ್ದು. ನೋಡಿ ಎಷ್ಟಿದೆ. ಕಿಟಕಿ ಮೂಲಕ ಬರುತ್ತೆ, ಆಕ್ಚುಲಿ ಗ್ಯಾಪಲ್ಲಿ ಬರುತ್ತೆ ಸೊಳ್ಳೆಗಳು ಇಷ್ಟೊಂದು. ಇದಕ್ಕಿಂತ ಜಾಸ್ತಿ ಇರುತ್ತೆ ಒಂದೊಂದು ಟೈಮು. ನಾನು ಏನಾದರೂ ಬಾಕ್ಲು ತೆಗೆದ್ಬಿಟ್ಟಿದ್ರೆ ಮಾತ್ರ ಮಂಚದ ಕೆಳಗೆ ಹೋಗಿ ಸೇರ್ಕೊಂಡ್ಬಿಟ್ಟಿರುತ್ತವೆ. ಇದನ್ನ ಕ್ಲೀನ್ ಮಾಡೋಷ್ಟ್ರಲ್ಲಿ ಸ್ವಲ್ಪ ಕಷ್ಟನೇ. ಇದನ್ನ ತೆಗೆದು ಎಲ್ಲಾನು ಒದ್ರಿ ಕ್ಲೀನ್ ಮಾಡಬೇಕು. ನೋಡಿ ಆ ಕಡೆ ಸೈಡು ಇದೆ, ತುಂಬಾ ಇದಾವೆ. ನೆನ್ನೆ ನಮ್ಮ ಅಪ್ಪಾಜಿ ಮನೆಗೆ ಹೋಗಿದ್ನಲ್ಲ, ಸ್ವಲ್ಪ ಲೇಟ್ ಆಯ್ತು ಬರೋದು. ಬಾಕ್ಲು ಏನು ತೆಗ್ದಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಿದಾವೆ. ಇಲ್ಲ ಅಂದ್ರೆ ಇನ್ನೂ ಜಾಸ್ತಿ. ಶ್ರೇಯಮ್ಮ ಸೊಳ್ಳೆಗೆ ಒಳಗಿಂದನೇ ಹೊಡಿತಾ ಇದ್ದಾಳೆ. ಏಯ್ ಹಂಗೆಲ್ಲ ಮಾಡ್ಬೇಡ, ಎಗ್ರುತ್ತೆ ಎಲ್ಲಾನು. ನೀಟಾಗಿ ಒದ್ರಬೇಕು ನಾನು ಇವಾಗ. ನಿಮ್ಮನೇಲೂ ಹೀಗೆ ಅಲ್ವಾ? ಅಕಸ್ಮಾತ್ ನೀವು ಸೊಳ್ಳೆ ಪರ್ದೆ ಹಾಕಿದ್ರೆ, ಇವಾಗ ಬೇಸಿಗೆ ಅಲ್ವಾ, ಇವಾಗ ಚೆನ್ನಾಗೆ ಸಿಗಾಕೊಂಡು ಸುತ್ತೋಗ್ತವೆ. ಬಟ್ ಚಳಿಗಾಲದಲ್ಲೆಲ್ಲ ಈ ತರ ಬರಲ್ಲ ಜಾಸ್ತಿ, ಬೇಸಿಗೆಲ್ಲ ಜಾಸ್ತಿ ಈ ತರ ಸೊಳ್ಳೆಗಳು.
ಇನ್ನೊಂದು ಐತಲ್ಲ ಅವ, ಇನ್ನೊಂದು ಐತಲ್ಲ.
ಹಾ ಬಿಡು, ನೀನ್ ಮಾಡ್ಬೇಡ ತರ. ನಾನು ನೀಟಾಗಿ ಹೋದ್ರೆ ಗುಡಿಸ್ತೀನಿ.
ಎಲ್ಲನೂ ಒದ್ರಿ ಗುಡಿಸ್ದೆ ನೋಡಿ, ಒಂದು 20-30 ಸೊಳ್ಳೆಗಳಿದ್ದಾವೆ. ಇದೆಲ್ಲನೂ ಕಚ್ಚಿದ್ರೆ ಏನೆಲ್ಲ ರೋಗಗಳು ಬರ್ಬೋದು ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಸೊಳ್ಳೆಗಳಿಂದ ಎಷ್ಟು ದೂರ ಇರ್ತೀವೋ ಅಷ್ಟು ಒಳ್ಳೆಯದು.
ಶ್ರೇಯನ್ ಸ್ನಾನ ಆಯಿತು, ಹಣ್ಣು ತಿಂತಾ ಇದ್ದಾಳೆ. ಏನು ತಿಂತಾ ಇದೆ ಶ್ರೇಯ? ಏನು ಹಣ್ಣು? ಪಪ್ಪಾಯ ತಿಂತಾ ಇದೆಯಾ? ಈ ಕಡೆ ಬಟ್ಟೆಗಳ ಹಾಗೆ ರಾಶಿ ಹಾಕಿದ್ದೀನಿ, ನಿನ್ನೆ ಒಗ್ದಿರೋದು, ಇನ್ನ ಮಡ್ಸಿಲ್ಲ, ಮಡಿಸ್ಬೇಕು. ಶ್ರೇಯ ಇವಾಗ ಹಣ್ಣು ತಿಂದು ಮಲ್ಕೊಂಡ್ಲು, ತೂಡಿಸ್ತಾ ಇದ್ಲು ಕೂತ್ಕೊಂಡೆ ಹಾಲಲ್ಲಿ. ಸೊ ಇಲ್ಲಿ ಬಂದು ಕರ್ಕೊಂಬಂತು ಮಲಗಿಸ್ದೆ. ಇವಾಗ ನಾನು ಇನ್ನೂ ಸ್ನಾನ ಮಾಡಿಲ್ಲ, ಸ್ನಾನ ಮಾಡಬೇಕು. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಆಮೇಲೆ ಸ್ನಾನ ಮಾಡ್ತೀನಿ. ಅದೇನೋ ಮುಂಚಿತವಾಗಲೇ ಸ್ನಾನ ಮಾಡಿಬಿಟ್ಟು ಕೆಲಸ ಮಾಡೋದಂದ್ರೆ ನಂಗೆ ಬೇಜಾರು. ಸೊ ಎಲ್ಲ ಕೆಲಸ ಮುಗಿಸಿ ಆಮೇಲೆ ಸ್ನಾನ ಮಾಡ್ತೀನಿ.
ನನ್ನ ಹಸ್ಬೆಂಡ್ ಇವಾಗ ಹೊರಗಡೆ ಹೋಗಿದ್ರು. ಸೊ ಕಲ್ಲಂಗಡಿ ಹಣ್ಣು ತಂದಿದ್ದಾರೆ, ಕಟ್ ಮಾಡ್ತಾ ಇದ್ದಾರೆ. ನನ್ನ ಫೇವ್ರೆಟ್ ಕಲ್ಲಂಗಡಿ ಹಣ್ಣು, ಅದರಲ್ಲೂ ತುಂಬ ಚೆನ್ನಾಗಿ ಹಣ್ಣಾಗಿ ಸ್ವೀಟ್ ಇದ್ದರೆ ಇನ್ನೂ ಇಷ್ಟ ನನಗೆ, ಸಪ್ಪೆ ಇದ್ದರೆ ಇಷ್ಟ ಆಗಲ್ಲ ಅಷ್ಟು. ಎಲ್ಲ ಹಣ್ಣುಗಳು ಅಷ್ಟೇ ಅಲ್ವಾ, ಸಪ್ಪೆ ಇದ್ದರೆ ಇಷ್ಟನೇ ಆಗಲ್ಲ. ನೋಡಿ ಎಷ್ಟು ಕಲರಾಗಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿತ್ತು ಇವತ್ತು ಹಣ್ಣು. ತಿಂತಾಯಿದ್ದೀನಿ ನಾನು ಎತ್ಕೊಂಡು ಎತ್ಕೊಂಡು. ನಾನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದಕ್ಕಿಂತ ಹಣ್ಣನ್ನು ಹಾಗೆ ತಿನ್ನೋದಕ್ಕೆ ತುಂಬ ಇಷ್ಟ. ಸಿಪ್ಪೆನೇ ಸಪ್ರೇಟ್ ಮಾಡ್ತಾಯಿದ್ದಾರೆ, ಮತ್ತು ಹಣ್ಣೇ ಸಪ್ರೇಟ್ ಮಾಡಿ ಕಟ್ ಮಾಡ್ತಾ ಇದ್ದಾರೆ. ಈ ಥರ ಯಾರು ಕಟ್ ಮಾಡಿಕೊಟ್ರೆ ತಿನ್ನೋಕೆ ಚೆನ್ನಾಗಿರುತ್ತಲ್ಲ. ನಾನಂತೂ ಇನ್ನೂ ಜಾಸ್ತಿ ತಿಂತೀನಿ.
ಎಲ್ಲ ಆಲ್ಮೋಸ್ಟ್ ಕಟ್ ಮಾಡಾಗಿದೆ. ಇದೊಂದನ್ನು ಫ್ರಿಜ್ಜಲ್ಲಿ ಇಡ್ತೀವಿ ಹಾಗೆ, ಇದಿಷ್ಟನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿಂತೀವಿ, ಆಮೇಲೆ ಎತ್ಕೊಂಡು ತಿಂತೀವಿ. ಚೆನ್ನಾಗಿರುತ್ತೆ ಕೂಲ್ ಕೂಲಾಗಿ, ಒಂದು ಸ್ವಲ್ಪ ಕೂಲ್ ಅನ್ಸುತ್ತೆ ತಿಂತಾ ಇರ್ಬೇಕಾದ್ರೆ ಈ ಬೇಸಿಗೆಲಿ. ನಾಯ್ಕಾದಲ್ಲಿ ನಾನು ಒಂದಷ್ಟು ಪ್ರಾಡಕ್ಟ್ಗಳನ್ನ ಆರ್ಡ್ರ್ ಮಾಡಿದ್ದೆ, ಬಂದಿದೆ ಇವತ್ತು. ನೋಡಿ ಇಷ್ಟೇ, ಜಾಸ್ತಿ ಏನಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಅದಕ್ಕೆ ಆರ್ಡ್ರ್ ಮಾಡೋಣ ಅಂತ ಮಾಡಿದೆ, ಇವತ್ತು ಬಂತು. ಇದು ನಾನು ಯಾವುದು ಅಂಡರ್ ಐ ಕ್ರೀಮ್ ಯೂಸ್ ಮಾಡೋದು ಅಂತ ಕೇಳ್ತಿದ್ರಲ್ವಾ, ಇದೆ ನಾನು ಯೂಸ್ ಮಾಡೋದು. ಸ್ವಲ್ಪ ಇತ್ತು, ಇನ್ನೇನೋ ಖಾಲಿಯಾಗೋ ಸ್ಥಿತಿಗೆ ಬಂದಿತ್ತು. ಸೊ ಅದೇನು ಆಲ್ಮೋಸ್ಟು ನನಗೆ 3 ಮಂತ್ಸ್ ಇಲ್ಲ 4 ಮಂತ್ಸ್ ಬಂತದು. ಒಂದೊಂದು ದಿವಸ ಹಚ್ಚಲ್ವಲ್ಲ, ಸ್ವಲ್ಪ ಸ್ವಲ್ಪ ತಾನೇ ಹಚ್ಚೋದು, ಕಣ್ಣಿಗೆ ಅಲ್ದು ತಾನೇ, ಸ್ವಲ್ಪ ಸ್ವಲ್ಪನೇ ಹಚ್ಚೋದು. ಸೊ ಬೇಗ ಖಾಲಿಯಾಗಲ್ಲ. ಹಿಮಾಲಯ ಅಂಡರ್ ಐ ಕ್ರೀಮ್ ನಾನು ಯೂಸ್ ಮಾಡೋದು. ಇದ್ರ ಪ್ರೈಸ್ ಬಂದು ನಿಮಗೆ ಒಂದು ನಿಮಿಷ, ಎಷ್ಟಿದು 190 ರುಪೀಸು. ಇದು ನನಗೆ ಡಿಸ್ಕೌಂಟಲ್ಲಿ ಇನ್ನೂ ಕಮ್ಮಿನೇ ಸಿಕ್ಕಿದೆ, ನನಗೆ 130 ರುಪೀಸ್ಗೆ ಏನೋ ಸಿಕ್ಕಿದೆ. ಮತ್ತು ಇದೊಂದು ಮಸ್ಕರ ತೊಗೊಂಡೆ, ಇದು ಲ್ಯಾಕ್ಮಿ ಅವ್ರದ್ದು ಕರ್ಲಿಂಗ್ ಮಸ್ಕರ. ಇದ್ರ ಪ್ರೈಸ್ ಬಂದು ನಿಮಗೆ 400 rupees. But ಇದು ನನಗೆ ಆವಾಗಲೇ ಓಪನ್ ಮಾಡಿ ನೋಡಿದೆ ನಾನು, ಚೆನ್ನಾಗಿದೆ. ಬಟ್ ನನಗಿದು 300 ರುಪೀಸ್ಗೆ ಇನ್ನೂ ಕಮ್ಮಿಯಾಗೇ ಸಿಕ್ತು. 300 ರುಪೀಸ್ ಅಲ್ಲ, 290 280 ರುಪೀಸ್ಗೇನೋ ಸಿಕ್ತು ನನಗಿದು. ಮತ್ತು ಇದೊಂದು ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ moisturiser lotion, nourishing face moisturising lotion, Himalaya ಬಾದಾಮ್ದಿದು. Actually ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ 1 ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ ಇದನ್ನು. ಬೇರೆದೆಲ್ಲ ಯೂಸ್ ಮಾಡ್ತಿರ್ತೀನಿ, ಬಟ್ ಇದನ್ನು ಮಾತ್ರ ರೆಗ್ಯುಲರ್ ಆಗಿ ಯೂಸ್ ಮಾಡ್ತೀನಿ ನಾನು. ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬೇಸಿಗೆಗೂ ಸರಿ, ಮತ್ತು ಚಳಿಗಾಲಕ್ಕೂ ಸರಿ, ಮಳೆಗಾಲಕ್ಕೂ ಸರಿ, ಆ ಥರ ಇದು ಬೇರೆ ಮಾಯ್ಶ್ಚರೈಸಿಂಗ್ ಲೋಷನ್ಗಿಂತ. ಇದ್ರ ಪ್ರೈಸ್ ಬಂದು ಸ್ವಲ್ಪ ಕಮ್ಮಿನೇ, ಜಾಸ್ತಿ ಏನಿಲ್ಲ. ಇದ್ರ ಪ್ರೈಸ್ ಒಂದು 70 ರುಪೀಸ್ ಏನೋ ಅನ್ಸುತ್ತೆ ಇದು. ಒಂದು ನಿಮಿಷ, ಎಷ್ಟಿದು ಪ್ರೈಸು? ಇದ್ರ ಪ್ರೈಸು ಆಲ್ಮೋಸ್ಟ್ 80 ರುಪೀಸ್ ಇದ್ರ ಪ್ರೈಸು. ನನಗೆ ಇದು 70 ರುಪೀಸ್ಗೇನೋ ಬಿತ್ತು, 10 ರುಪೀಸ್ ಕಮ್ಮಿ ಆಗಿದೆ ಅಷ್ಟೇ. ಇಷ್ಟು ನಾನು ಆರ್ಡ್ರ್ ಮಾಡಿರೋವಂಥ ಪ್ರಾಡಕ್ಟ್ಸು. ಇವತ್ತು ಆರ್ಡ್ರ್ ಮಾಡಿದ್ರೆ ನಾಳೆ ಎಲ್ಲ ಬಂದ್ಬಿಡುತ್ತೆ, ಒಂದೇ ದಿವಸಕ್ಕೆ ಸಾಕು. ಒಂದೊಂದು ಟೈಮು ಇವತ್ತು ಬೆಳಿಗ್ಗೆ ಆರ್ಡ್ರ್ ಮಾಡಿರ್ತೀವಿ ಅಂದರೆ ನಾಳೆ ಸಂಜೆಗೆ ಬಂದ್ಬಿಟ್ಟಿರುತ್ತೆ. ಒಂದೊಂದು ಟೈಮ್ 2 ಡೇಸ್ ಆಗುತ್ತೆ ಆ ಥರ. ದೂರ ಇದ್ದರೆ ಇನ್ನೂ ಸ್ವಲ್ಪ ಲೇಟು. ಬೆಂಗಳೂರಲ್ವಾ, ಹತ್ರ ಇರೋದ್ರಿಂದ ಬೇಗ ಬಂದ್ಬಿಡುತ್ತೆ ಡೆಲಿವರಿ ಎಲ್ಲ.
ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಇವಾಗ ಒಣಗಾಕ್ತಾ ಇದ್ದೀನಿ. ತುಂಬ ಬಿಸಿಲು, ಸಖತ್ ಬಿಸಿಲು, ತಲೆ ಕೊಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಕಾಲೆಲ್ಲ ಸುಡ್ತಾ ಇದೆ, ಕಾದೋಗಿದೆ ನೆಲ ಎಲ್ಲ.
ಬಿಸಿಲಲ್ಲಿ ಬಟ್ಟೆ ಎಲ್ಲ ಒಣಗಾಕಿ ಸುಸ್ತಾಯಿತು. ಫ್ರಿಜ್ಜಲ್ಲಿ ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕ್ಕಿದ್ನಲ್ಲ, ಕೂಲ್ ಆಗಿದೆ. ಆಹಾ, ಕೂಲ್ ಕೂಲ್ ಆಗಿರೋ ಈ ಕಲ್ಲಂಗಡಿ ಹಣ್ಣು ತಿಂತಾ ಇದ್ರೇನೆ ಮಜವಾಗಿರುತ್ತೆ. ಬಟ್ಟೆ ಎಲ್ಲ ಇನ್ನೂ ಒಣಗಬೇಕು, ಆಲ್ಮೋಸ್ಟ್ ಒಣಗಿದೆ. ಬಟ್ ಇವತ್ತೇ ನೈಟ್ ಎಲ್ಲ ಇಲ್ಲೇ ಬಿಡ್ತೀನಿ, ನಾಳೆ ಎತ್ಕೊಂತೀನಿ. ಶ್ರೇಯಾ ಏನೋ ಸೌಂಡ್ ಬರ್ತಾ ಇದೆ, ಯಾರೋ ಏನೋ ಪ್ರಚಾರ ಮಾಡ್ತಾ ಇದಾರೆ, ಮತ ಪ್ರಚಾರ ಮತ ಹಾಕಿ ಅಂತ ಹೇಳಿ. ಸೊ ಅದನ್ನ ಕೇಳಿಸ್ಕೊತಾ ಇದ್ದಾಳೆ. ನಮ್ಮನೆ ಸುತ್ತಮುತ್ತ ಗಿಡ ಮರಗಳಿರೋದು ನೋಡಿ, ನಿಮ್ಮ ಮನೆ ಎಲ್ಲಿರೋದು, ಯಾವ ಊರಲ್ಲಿ ಇದ್ದೀರಾ ನೀವು ಅಂತೆಲ್ಲ ಕೇಳ್ತಿರ್ತೀರಾ. ಆಕ್ಚುಲಿ ನಾವಿರೋದು ಬೆಂಗಳೂರಲ್ಲೇ ಇರೋದು ನಾವು, ಇನ್ನೆಲ್ಲೂ ಇಲ್ಲ, ಬೇರೆ ಊರಲ್ಲೆಲ್ಲೂ ಇಲ್ಲ ನಾವು. ನಮ್ದು ಬಂದು ಕ್ವಾರ್ಟರ್ಸು, ಅದಕ್ಕೆ ಸುತ್ತಮುತ್ತ ಗಿಡ ಮರಗಳೆಲ್ಲ ನಿಮ್ಗೆ ಕಾಣಿಸುತ್ತೆ. ನಮ್ದು ಓಲ್ಡ್ ಕ್ವಾರ್ಟರ್ಸು ನಮ್ದು, ಅದಕ್ಕೆ ತುಂಬಾ ಗಿಡ ಮರಗಳೆಲ್ಲ ಅವಾಗ ಕಟ್ಸಿರೋದಲ್ವಾ, ತುಂಬಾ ಗಿಡ ಮರಗಳು, ಬೇರೆ ಬೇರೆ ಮರಗಳು, ಮಾವಿನ ಮರಗಳು, ತುಂಬಾ ದೊಡ್ಡ ದೊಡ್ಡ ಒಂದು 50-60 ವರ್ಷದ ಮರಗಳೆಲ್ಲ ಇದಾವೆ. ಅದಕ್ಕೆ ನಿಮ್ಗೆ ನಾನು ಊರಲ್ಲಿದ್ದೀನಿ ಊರಲ್ಲಿದ್ದೀನಿ ಅನಿಸ್ತಾ ಇರತ್ತೆ. ನನ್ನ ಹಸ್ಬೆಂಡ್ ಬಂದು ಗೌರ್ಮೆಂಟ್ ಎಂಪ್ಲಾಯಿ, ಸೊ ನಮಗೆ ಕ್ವಾರ್ಟರ್ಸ್ ಕೊಟ್ಟಿದ್ದಾರೆ, ನಾವಿಲ್ಲಿದ್ದೀವಿ.
ಶ್ರೇಯ ಹೊರಗಡೆ ಹೋಗೋಕೆ ಜುಟ್ಟು ಹಾಕಿಸ್ಕೊತಾ ಇದ್ದಾಳೆ. ಆ್ಯಕ್ಚುಲಿ ಇವತ್ತು ಅವಳದು ವ್ಯಾಕ್ಸಿನೇಷನ್ ಇದೆ, ಅದಕ್ಕೆ ಇವತ್ತು ಅವರಪ್ಪ ಕರ್ಕೊಂಡು ಹೋಗ್ತೀನಿ, ರೆಡಿ ಮಾಡು ಅಂತ ಹೇಳಿದ್ದಾರೆ. ರೆಡಿ ಮಾಡ್ತಾ ಇದ್ದೀನಿ. DTP ಅಂತ ಏನೋ ವ್ಯಾಕ್ಸಿನೇಷನ್ನು. ಅವಳದು ಲಾಸ್ಟ್ ವ್ಯಾಕ್ಸಿನೇಷನ್ನು ವರ್ಷದ ಹಿಂದೆ ಏನೋ ಹಾಕ್ಸಿದ್ದಿದ್ದು, ಇವಾಗ ಒಂದು ಹಾಕ್ಸ್ತಾ ಇದ್ದೀವಿ. ಪ್ರೈವೇಟ್ ಆಸ್ಪತ್ರೆಯಲ್ಲೇ ನಾವು ಹಾಕ್ಸೋದು, ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಯಾವತ್ತೂ ಹಾಕ್ಸಿಲ್ಲ ನಾನು. ನನಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಗೌರ್ಮೆಂಟ್ ಆಸ್ಪತ್ರೆಗಿಂತ ಎಕ್ಸ್ಟ್ರಾ ವ್ಯಾಕ್ಸಿನೇಷನ್ ತುಂಬ ಹಾಕ್ತಾರೆ ಪ್ರೈವೇಟಲ್ಲಿ. ಅವ್ರು ಬರ್ಕೊಡ್ತಾ ಇರ್ತಾರೆ, ನಾವು ಹೋಗಿ ಹಾಕ್ಸ್ಕೊಂಬರ್ತಾ ಇರ್ತೀವಿ. 6 ತಿಂಗಳಿಗೊಂದ್ಸತಿ, ವರ್ಷಕ್ಕೊಂದ್ಸತಿ ಆ ಥರ.
ಶ್ರೇಯಿಂಗ್ ಹಾಲೆಲ್ಲ ಕುಡಿಸಿ ಕಳಿಸ್ದೆ. ಆಮೇಲೆ ವ್ಯಾಕ್ಸಿನೇಷನ್ ಅಲ್ವಾ, ಆಮೇಲೆ 1 ಅವರ್ ಏನು ತಿನ್ನೋ ಹಾಗಿಲ್ಲ, ಕುಡಿಯೋ ಹಾಗಿಲ್ಲ ಅಂತ ಹೇಳಿ ಇವಾಗಲೇ ಹಾಲು ಕುಡಿಸಿ ಕಳಿಸಿದ್ದೀನಿ. ಇನ್ನೇನು 6:15 ಎಲ್ಲ ಬಂದ್ಬಿಡ್ತಾರೆ ಡಾಕ್ಟ್ರು ಅನ್ಸುತ್ತೆ. ಇವಾಗ 6 ಗಂಟೆ, ಇವಾಗ ಹೋಗಿದ್ದಾರೆ. ಬೇಗ ಹೋದಷ್ಟು ರಶ್ ಇರಲ್ಲ. ಒಂದ್ ಸ್ವಲ್ಪ ಲೇಟ್ ಆಯಿತು ಅಂದ್ರೆ ಒಂದು 10-15 ಜನ ಬಂದ್ಬಿಟ್ಟಿರ್ತಾರೆ. ಆಮೇಲೆ 15 ಜನ ಆಗೋವರೆಗೂ ಕಾಯ್ಕೊಂಡು ಕುತ್ಕೋಬೇಕು. ನಾಳೆ ಊರಿಗೆ ಹೋಗ್ತಾ ಇದೀವಿ ನಾವು. ಇವಾಗ ಹೋಗಿ ಬಂದಿದ್ದೀರಾ ಊರಿಗೆ ಹಬ್ಬಕ್ಕೆ, ಮತ್ತೆ ಎಂತಕ್ಕೆ ಊರಿಗೆ ಹೋಗ್ತಾ ಇದೀರಾ ಅಂತ ಕೇಳ್ತೀರಾ. ಓಟ್ ಇದೆಯಲ್ಲ ನಮ್ದು, ಇಲ್ಲಿ ಬೆಂಗಳೂರಲ್ಲಿ ಇಲ್ಲ ಓಟು, ಅಲ್ಲೇ ಇರೋದು ಊರಲ್ಲೇನೆ ಓಟು. ಸೊ ಅಲ್ಲೋಗಿ ಹಾಕ್ತೀವಿ. ಇವಾಗ ಹೇಗಿದ್ರು 3 ದಿವಸ ರಜೆ ಇದೆ, ಬುಧವಾರ, ಗುರುವಾರ, ಶುಕ್ರವಾರ, 3 ಡೇಸ್ ಕಂಟಿನ್ಯೂಸ್ ಆಗಿ ರಜಾ. ಇನ್ ಶನಿವಾರ ಭಾನುವಾರನೂ ರಜಾ. ಸೊ 5 ಡೇಸ್ ಸ್ವಲ್ಪ ಹಾಲಿಡೇಸ್ ಕಳ್ದಾಗ್ದು ಆಗುತ್ತೆ ಅಂತ ಹೇಳಿ ಹೋಗ್ತಾ ಇದೀವಿ. ಮತ್ತೇನು ತಿರ್ಗಾ ಹಾಲಿಡೇಸ್ ನಾವು ಹೋಗೋದಿಲ್ಲ. ಇವಾಗ ಹೇಗಿದ್ರು ಒಂದ್ ವಾರ ಇದೆಯಲ್ಲ ರಜಾ, ಅದಕ್ಕೆ ಹೋಗ್ತಾ ಇದೀವಿ. ಬುಧವಾರ ಹೋಗೋಣ ಅನ್ಕೊಂಡ್ವಿ, ಬಟ್ ಬುಧವಾರ ರಶ್ ಇರುತ್ತೆ ತುಂಬಾ, ಎಲ್ಲಾರು ಊರಿಗೆ ಹೋಗ್ತಾ ಇರ್ತಾರೆ, ಹೆಂಗಿದ್ರು ರಜಾ ಇದೆ ಅಂತ ಹೇಳಿ. ಅದಕ್ಕೆ ಹೇಳಿ ಮಂಗಳವಾರ ಹೋಗೋಣ ಅಂತ ಹೇಳಿ ಮಂಗಳವಾರ ಹೋಗ್ತಾ ಇದೀವಿ. ನಾಳೆ ಸಂಜೆ ಹೋಗ್ತೀವಿ. ನಿಮ್ಮೆಲ್ಲರದು ಓಟು ಊರಲ್ಲಿ ಇದೆಯಾ ಅಥವಾ ಸಿಟಿಲಿ ಇದೆಯಾ ಖಂಡಿತ ಕಮೆಂಟ್ ಮಾಡಿ ಹೇಳಿ. ನಂದು ಯಾವಾಗ್ಲೂ ಓಟು ನನ್ನ ಹಸ್ಬೆಂಡ್ ಊರಲ್ಲೇ ಇರೋದು, ಅಲ್ಲೇ ಹೋಗಿ ಹಾಕೋದ್ ನಾನು. ಬಟ್ ನನ್ನ ಮದ್ವೆಗೆ ಮುಂಚೆ ಬೆಂಗಳೂರು ಸಿಟಿಲೇ ಇತ್ತು. ನಮ್ಮ ಅಪ್ಪಾಜಿ ಯಾವಾಗ್ಲೂ ಬೈಕೊಂಡು ಬೈಕೊಂಡು ಕರ್ಕೊಂಡು ಹೋಗೋರು, ಓಟ್ ಹಾಕು ಫಸ್ಟ್, ಓಟ್ ಹಾಕು ಫಸ್ಟ್ ಅಂತ ಹೇಳಿ. ನಂಗೆ ಓಟ್ ಹಾಕಕ್ಕೆ ಇಷ್ಟ ಇರ್ಲಿಲ್ಲ, ತಪ್ಪಿಸ್ಕೊಳ್ಳೋದು ಹೆಂಗೆ ಅಂತಾನೆ ನನ್ಗೆ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ತಪ್ಪಿಸ್ಕೋತಿದ್ದೆ ಓಟ್ ಹಾಕೋದಕ್ಕೆ. ಬಟ್ ಹಂಗೂ ಬಿಡ್ತಿರ್ಲಿಲ್ಲ ಅಪ್ಪಾಜಿ, ಬೈಕೊಂಡ್ ಕರ್ಕೊಂಡೋಗಿ ಓಟ್ ಹಾಕ್ಸ್ಕೊಂಡ್ ಬರೋರು. ಆಮೇಲೆ ನನ್ಗೆ ಯಾರು ಓಟ್ ಹಾಕ್ಬೇಕು ಅಂತಾನು ಗೊತ್ತಾಗ್ತಿರ್ಲಿಲ್ಲ, ಸಿಟಿಗಳಲ್ಲಿ ಯಾರು ನಿಂತಿದ್ದಾರೆ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಅಪ್ಪಾಜಿ ಇಂಥವ್ರಿಗೆ ಹಾಕು ಅಂತ ಹೇಳೋರು, ನಾನು ಯಾಕೆ ಅಂಥವ್ರಿಗೆ ಹಾಕ್ಬೇಕು, ನಾನು ಹಾಕಲ್ಲ, ನಾನು ಇಷ್ಟ ಬಂದವ್ರಿಗೆ ಹಾಕ್ತಿದ್ದೆ. ನಂಗೆ ಗೊತ್ತೂ ಇರ್ತಿರ್ಲಿಲ್ಲ ಯಾವ ಕ್ಯಾಂಡಿಡೇಟ್ಸ್ ಯಾರ್ಯಾರು ಅಂತ, ಅವ್ರ ಬಗ್ಗೆನೇ ಗೊತ್ತಿಲ್ಲ ನಂಗೆ. ಆದ್ರೂ ಸುಮ್ಮನೆ ಅಪ್ಪಾಜಿ ಜೊತೆ ವಾದ ಮಾಡ್ತಿದ್ದೆ, ನಾನ್ ಹಾಕಲ್ಲ, ನೀನ್ ಹೇಳಿದ್ದಕ್ಕೆಲ್ಲ ನಾನು ಹಾಕಲ್ಲ ಅಂತ ಹೇಳಿ. ಹಂಗೂ ಹೋಗಿ ನಮ್ಮ ಅಪ್ಪಾಜಿ ಹೇಳೋ ಹೆಸ್ರಿಗೆ ನಾನು ಹೋಗಿ ಹಾಕ್ತಿದ್ದೆ ಲಾಸ್ಟಲ್ಲಿ. ಅವಾಗೆಲ್ಲ ನಂಗೆ ಗೊತ್ತಾಗ್ತಾನೂ ಇರ್ಲಿಲ್ಲ. ನಮ್ಮ ಅಪ್ಪಾಜಿ ಯಾವ್ದಕ್ಕೆ ಹೇಳ್ತೀರೋ ಅದಕ್ ಮಾತ್ರ ಹಾಕ್ತಿದ್ದೆ. ಅವಾಗೆಲ್ಲ ತುಂಬಾ ವಾದ ಮಾಡ್ತಿದ್ದೆ, ಎಂತಕ್ ಹಾಕ್ಬೇಕು ನಿನ್ನ ಹೇಳಿದ್ದಕ್ಕೆ ಹೆಸ್ರಿಗೆ, ನಾನು ಬೇರೆಯವ್ರಿಗೆ ಹಾಕ್ತೀನಿ, ಯಾವ ಪಕ್ಷಕ್ಕೆ ಹಾಕ್ತೀನಿ ಅಂತ ಹೇಳಿ ಅವ್ರಿಗೆ ಒಂಥರ ರೇಗಿಸ್ತಾ ಇದ್ದೆ ನಮ್ಮ ಅಪ್ಪಾಜಿಗೆ. ಇವಾಗ್ಲೂ ನೆನಪಾದ್ರೆ ನಗು ಬರುತ್ತೆ ನನಗೆ. ಬಟ್ ನಾಳಿದ್ದು ಯಾರಿಗ್ ಹಾಕ್ತೀನೋ ಗೊತ್ತಿಲ್ಲ, ನೋಡ್ಬೇಕು ಕ್ಯಾಂಡಿಡೇಟ್ ಯಾರ್ಯಾರು ನಿಂತಿದ್ದಾರೆ ಏನು ಅಂತ ಎಲ್ಲ ತಿಳ್ಕೊಂಡು ಆಮೇಲೆ ಹೋಗಿ ಹಾಕೋದು.
ನಮ್ಮವ್ವ ಅಂದ್ರೆ ನಮ್ಮ ಅಜ್ಜಿ ಹೇಳೋರು ಯಾವಾಗ್ಲೂ, ಓಟ್ ಹಾಕ್ತಾ ಇದ್ರೆ ನಾವ್ ಸತ್ತೋದಾಗೆ ಲೆಕ್ಕ ಲೆಕ್ಕ ತಗೊಳಲ್ಲ ಅವರು ಅಂತ ಇವಾಗ್ಲೂ ಹೇಳ್ತಿರ್ತಾರೆ. ಆತರ ಅವ್ರಿಗೆ ಮುಗ್ಧ ರೀತಿಲಿ ಅವ್ರು ಹೇಳ್ತಿರ್ತಾರೆ. ನಾನ್ ಹೇಳೋದಿಷ್ಟೇನೆ, ಹೋಗಿ ಓಟ್ ಹಾಕಿ, ಓಟ್ ಹಾಕಲ್ಲ ಅಂತ ಮಾತ್ರ ವಾದ ಮಾಡಕ್ ಹೋಗ್ಬೇಡಿ, ಕೂತ್ಕೊಳಕ್ ಹೋಗ್ಬೇಡಿ. ನಾಯಕ ಅನ್ನೋನ್ ಬೇಕು, ಒಂದ್ ಏರಿಯಾಗಾಗ್ಲಿ ಒಂದ್ ಮನೆಗಾಗ್ಲಿ ಒಬ್ಬ ನಾಯಕ ಅನ್ನೋನ್ ಇರ್ಲೇಬೇಕು. ಯಾಕೆ ಸ್ಕೂಲ್ ಕ್ಲಾಸ್ಗೆ ಒಬ್ಬ ಲೀಡರ್ ಅಂತ ಅನ್ನೋನು ಇದ್ದೇ ಇರ್ತಾನೆ. ನೇಮ್ಸಿರ್ತಾರೆ ಟೀಚರು ಲೀಡರ್ನ, ಸೈಲೆಂಟ್ ಆಗಿದಾರ ಇಲ್ವಾ ನೋಡ್ಕೋ, ಓದ್ತಾ ಇದಾರ ಬರೀತಾ ಇದಾರ ಇಲ್ವಾ ಅಂತ ನೋಡ್ಕೋ. ಒಬ್ಬ ಲೀಡರ್ ಅನ್ನೋನ್ ಬೇಕೇ ಬೇಕಲ್ವಾ? ಅದಕ್ಕೋಸ್ಕರ ಆದ್ರೂ ನೀವು ಓಟ್ ಹಾಕಿ. ನಾವ್ ಯಾರನ್ನ ಕೇಳಕ್ಕಾಗತ್ತೆ? ಅಕಸ್ಮಾತ್ ನಾವೇ ಜನಗಳೇ ಲೀಡರ್ ಆಗ್ಬಿಟ್ರೆ ಯಾರನ್ನಾರ ಹೋಗಿ ಅಂತ ಕೇಳ್ತೀರಾ ನೀವು? ಒಬ್ಬ ಲೀಡರ್ನ ತಾನೇ ನಾವು ಕೇಳೋದು, ಇದ್ ನೀನ್ ಚೆನ್ನಾಗ್ ಮಾಡಿಲ್ಲ, ಈ ಕೆಲಸ ನೀನ್ ಚೆನ್ನಾಗ್ ಮಾಡಿಲ್ಲ, ಆ ಕೆಲಸ ಮಾಡಿಲ್ಲ ಅಂತ ಹೇಳಿ. ಏನಾದ್ರೂ ಕೆಲಸ ಆಗ್ಬೇಕಂದ್ರೆ ರಿಕ್ವೆಸ್ಟ್ ಯಾರ ಹತ್ರ ಹೋಗಿ ನಾವು ಕೊಡ್ತೀವಿ? ಒಬ್ಬ ನಾಯಕನ ಹತ್ರನೇ ತಾನೇ ನಾವು ರಿಕ್ವೆಸ್ಟ್ ನ ಹೋಗಿ ಕೊಡೋದು, ನಮ್ಗೆ ಏನಾದ್ರೂ ಕೆಲಸ ಆಗ್ಬೇಕಂದ್ರೆ ಹೇಳಿ. ಅದಕ್ಕೆ ಒಬ್ಬ ನಾಯಕ ಇರ್ಲೇಬೇಕು, ನಾವು ಚೂಸ್ ಮಾಡ್ಲೇಬೇಕು. ಅವಾಗಿನ ಕಾಲದಲ್ಲಿ ರಾಜ ಅನ್ನೋನ್ ಇರ್ತಿದ್ದ, ಇವಾಗಿನ ಕಾಲದಲ್ಲಿ ರಾಜಕೀಯ ಪೊಲಿಟಿಕ್ಸ್ ಅನ್ನೋದಿದೆ. ಅದಕ್ಕೆ ಒಬ್ಬ ನಾಯಕ ಚೂಸ್ ಮಾಡ್ತೀವಿ ಅಷ್ಟೇ, ಬಿಟ್ರೆ ಇನ್ನೇನು ವ್ಯತ್ಯಾಸ ಇಲ್ಲ. ಜಾಸ್ತಿ ಲೆಕ್ಚರ್ ಕೊಟ್ಟೆ ಅಲ್ಲ, ಜಾಸ್ತಿ ಲೆಕ್ಚರ್ ಕೊಟ್ರು ಅಂತ ಅನ್ಕೋಬೇಡಿ. ನಾನೇನಷ್ಟು ದೊಡ್ಡವಳಲ್ಲ ಲೆಕ್ಚರ್ ಕೊಡೋ ಅಷ್ಟು. ನನ್ಗೆ ಎಷ್ಟು ಬೇಕೋ ಅಷ್ಟೇ ಹೇಳೋಣ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳಿದೆ ಅಷ್ಟೇ, ಬಿಟ್ರೆ ಇನ್ನೇನಿಲ್ಲ. ಇವಾಗ ಇನ್ನ ಅಡುಗೆ ಮಾಡಬೇಕು, ಅಡುಗೆ ಮಾಡಿಲ್ಲ. ಸಂಜೆನೆ ತಾನೇ ನಾನು ಅಡುಗೆ ಮಾಡೋದು. ನನ್ನ ಮಗಳು ಬಂದಮೇಲೆ, ನನ್ನ ಹಸ್ಬೆಂಡ್ ಬಂದಮೇಲೆ ಅವ್ರು ಏನು ಕೇಳ್ತಾರೋ ಅದನ್ನು ಸಾರು ಮಾಡಿಕೊಡ್ಬೇಕು, ಇನ್ನೇನಿಲ್ಲ. ಆರಾಮಾಗಿ ಕೂತಿದ್ದೀನಿ, ಇನ್ನೇನು ಕೆಲಸ ಇಲ್ಲ. ಬಟ್ಟೆ ಎಲ್ಲ ಒಗ್ದಿದ್ದೀನಿ, ಇನ್ನು ನಾಳೆ ಪ್ಯಾಕಿಂಗ್ ಮಾಡಿಕೊಂಡು ಹೊರಡೋದಷ್ಟೇ ಊರಿಗೆ.
ಶ್ರೇಯ ಹಾಸ್ಪಿಟ್ಲಿಂದ ಬಂದಲು, ತೊಡೆಗೆ ಕೊಟ್ಟಿದ್ದಾರೆ ಇಂಜೆಕ್ಷನು. ಜ್ವರ ಬರುತ್ತೆ ಅಂತ ಹೇಳಿದಾರಂತೆ, ನೋಡ್ಬೇಕು ಏನಾಗುತ್ತೋ ಅಂತ ಹೇಳಿ. ನೈಟು ಜ್ವರ ಸಿರಪ್ ಹಾಕಿ ಮಲಗಿಸ್ಬಿಡ್ತೀನಿ, ಅವಾಗ ನೋವು ಸ್ವಲ್ಪ ಕಮ್ಮಿ ಆಗುತ್ತೆ ಅವಳಿಗೆ. ನೋವು ಬರುತ್ತೆ ಮತ್ತು ಜ್ವರ ಬರುತ್ತೆ 2 ಡೇಸ್ ಅಂತ ಹೇಳಿದ್ದಾರೆ ಡಾಕ್ಟ್ರು.
ಸೊ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಹೇಳೋ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಹೇಳೋದಿದ್ರೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದತ್ರ ಮರಿಬೇಡಿ. ಎಲ್ಲರೂ ಆರೋಗ್ಯವಾಗಿ ಖುಷಿ ಖುಷಿಯಾಗಿರಿ. Thank you, take care, bye bye. Share bye madam.
Bye.